ನಮಗೆ ಸಾಕು, ಅಷ್ಟೇ ಸಾಕು ಅಂತ ದೇವರು
ಓ ಹಂಗೆ ಅಂದ್ರೆ ಇಲ್ಲಿರೋ ವಾತಾವರಣ ಹಂಗೈತೆ.
ಅಷ್ಟೇ. ನಮಗೆ ಗಟ್ಟಿ ಭೂಮಿ ಅಲ್ಲ ಇದು.
ಹಾ ಹೌದೌದು.
ಸ್ವಲ್ಪ ನೀರು ಜ ಮಳೆ ಜಾಸ್ತಿ ಆದರೆ ಜೌಗರಿತತೆ, ನಿಲ್ಲೋದಿಲ್ಲ ಸಹ, ಬೇಗ ಒಣಗ್ತತೆ.
ಹಾ ಹಾ ಕಮ್ಮಿ ಆದ್ರೆ ಬೇಗ ಒಣಗುತ್ತೆ.
ಅಡ್ಜಸ್ಟ್ ಆಗಿದೆ ಸರ್.
ಸಾದ ಎತ್ತುಗಳು.
ಸಾಧ್ಯತೆ ನಮ್ಮ ಹೆಣ್ಮಕ್ಳು ಮೇಯಿಸ್ತಾರೆ.
ಹೌದಾ? ಏನ್ ಗುದ್ದದ ಪದ್ದದ ಏನಿಲ್ಲ.
ನನ್ನ ಮೊಮ್ಮಗ ಸಣ್ಣ ಹಿಡ್ಕೊಂಡು ಹೋಗಿ ನೀರು ಕುಡಿಸ್ತಾರೆ ಸರ್.
ಹಾ ಓಕೆ.
ನನಗೆ ಕಷ್ಟ ಅನ್ಸೋದು ಸರ್, ನಾನು ಓರಿ ಮೇಲೆ ಬಲಾಢ್ಯ ಮಾಡ್ಬೇಕಂತೇಳಿ ಇರೋದು ನಾನು.
ಹೌದಾ? ಹಾ ಹಾ.
ನನ್ನ ಓರಿ ಮೇಲೆ ಆಸೆ.
ಹ್ಮ್ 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 ಹ್ಮ್
ನಾನು ಒಬ್ಬರು ಹೊಲ್ದಕ್ಕೆ ಹೋಗೋದು ಬೇಡ, ನಾನು ಓರಿ ನಾನು ಜೀವನ ಮಾಡಬೇಕು ಅಂತ ಇಷ್ಟೇ ಸರ್.
ಹ್ಮ್ ಹ್ಮ್ ಹ್ಮ್
ಇಷ್ಟ ಹೌದು ಸರ್. ನಾವು ದಾನಿ ಗೊಬ್ಬರ ಕೊಳ್ಳೋದು ಸರ್, ಸುಮ್ಮನೆ ಹೇಳ್ಬಾರ್ದು ಕೊಂಡಿದ್ವಿ ಅಂತ. ನಮಗೆ ವರ್ಷಕ್ಕೆ ಮೂರು ಲೋಡ್ ಹಾಕತ್ತೆ.
ಹಾ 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 ಯಜಮಾನ್ರ ನಮಸ್ಕಾರ.
ನಮಸ್ಕಾರ.
ಹಾ ನಿಮ್ಮ ಹೆಸರು?
ಬಸಪ್ಪ, ಮುದ್ದಾಪುರ ಸೆಟ್ಟಿ, ತುರ್ನೂರು ಹೋಬಳಿ, ಮುದ್ದಾಪುರ ಪಂಚಾಯತಿ.
ಹಾ ಯಾವ ಊರು ಬರುತ್ತೆ? ಹಾ ಓಕೆ, ಚಿತ್ರದುರ್ಗ ಜಿಲ್ಲೆ. ನಿಮ್ದು ಟೋಟಲ್ ಇಲ್ಲಿ ಎಷ್ಟು ಎಕರೆ ಜಮೀನು ಐತೆ?
ಈ ಸ ಸಟ್ಟನ ಸಹ ಇದೆ ನಮ್ಮ ಭೂಮಿ.
ಹಾ ಇಲ್ಲಿ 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 ಹಾ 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 ಓಕೆ.
ನಾನು ಇರೋದೇ ಐದು ಎಕರೆ ಸರ್, ಅಡಿಕೆಯಿಂದ ಇದೆ ಐದು ಎಕರೆ.
ಏನೇನು ಹಾಕಿದ್ರ ಎಲ್ಲ ಬೇರೆ ಬೇರೆ?
ಮೆಣಸಿನ ಗಿಡ, ಹತ್ತಿ, ಅವರೆ ಹಾಕಿ ಸಹ, ಮೆಕ್ಕೆಜೋಳ
ಹ್ಮ್ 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 ಓಕೆ. ಈ ಮೆಕ್ಕೆಜೋಳ ಎಷ್ಟು ಎಕರೆಲ್ಲಿ ಐತೆ?
ಒಂದು ಕಾಲು ಎಕರೆ ಬರುವ ಸಹ.
ಓಕೆ. ಮೆಣಸಿನ ಗಿಡ ಎಷ್ಟಕ್ಕೆ ಹಾಕಿದ್ರಾ?
ಅದು ಒಂದು ಅರ್ಧ ಕಾಲು ಎಕರೆ.
ಕಾಲು ಎಕರೆ.
ಹ್ಞೂ, ಹತ್ತಿ ಒಂದು ಎಕರೆ,
ಓಕೆ. ಹತ್ತಿ ಎಷ್ಟಕ್ಕೆ ಹಾಕಿದ್ರಾ? ಓಕೆ. ಅವರೇ ಬಳ್ಳಿ ಎಷ್ಟಕ್ಕೆ ಹಾಕಿದ್ರಾ?
ಅವರೆ ಕಾ ಒಂದು ಅರ್ಧ ಎಕರೆ ಐತಿ.
ಯಾಕೆ ಹಿಂಗ್ ಭಾಗ ಭಾಗ ಮಾಡಿ ಹಾಕೊಂಡಿದ್ರ? ಮೊದ್ಲಿಂದಲೂ ಇದೇ ತರ ಬೆಳೀತೀರಾ?
ಮೊದಲಿಂದ ಇದೇ ಥರ ಸಹ ನಾವು ಬೆಳ್ತಿರೋದು
ಓಕೆ. ಇದ್ದ ಈ ತರ ಪಾರ್ಟ್ ಪಾರ್ಟ್ ಮಾಡಿ ಸ್ವಲ್ಪ ಸ್ವಲ್ಪ ಬೇರೆ ಬೇರೆ ಬೆಳೆ ಹಾಕೊಂಡಿದ್ರೆ ಯಾವ ತರ ಉಪಯೋಗ ಆಗುತ್ತೆ, ಹೆಂಗ್ ಉಪಯೋಗ ಆಗುತ್ತೆ?
ಸಹ. ನಮಗೆ ಹತ್ತಿ ಉಪಯೋಗ ಆಗ್ತೈತೆ, ಮೆಕ್ಕೆಜೋಳ ಉಪಯೋಗ ಸಹ, ಅದಂತೂ ಗ್ಯಾರಂಟಿ.
ಹಾ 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 ಓಕೆ.
ಹ್ಞೂ,
ಹಾ ಸರಿ ಯಜಮಾನ್ರೆ, ಈಗ ಇದು ಮೆಕ್ಕೆಜೋಳ ಎಷ್ಟು ದಿವಸದ್ದು ಇದು ಬೆಳೆ?
ಇದು ಇಪ್ಪ ತಿಂಗಳು
ಇಲ್ಲಿಗ ಬಿತ್ತಿ ಒಂದ್ ತಿಂಗಳಾಗೈತೆ.
ತಿಂಗಳು ತಿಂಗಳು
ಹಾ ಓಕೆ. ಇವತ್ತು ಎಡೆ ಕುಂಟೆ ಹೊಡಿತಾ ಇದೀರಾ?
ಹೊಡಿತ ಸರ್,
ಹಾ ಎಷ್ಟ್ ಸರಿ ಎಡೆ ಕುಂಟೆ ಹೊಡಿತೀರಾ?
ಮೂರೇಟು ಹೊಡಿತ ಸರ್ ನಾವು.
ಹಾ ಇವತ್ತು ಹೊಡಿತೀರದ?
ಇದು ಎರಡನೇ ಸರ್ತಿ.
ಇದು ಎರಡನೇ ಸರಿ.
ಹ್ಞೂ,
ಇದಕ್ಕಿಂತ ಇಂಚೆ ಯಾವಾಗ ಹೊಡೆದಿದ್ರಿ ಎಡೆ ಕುಂಟೆ?
ಈಗ ಹದಿನೈದು ದಿನ ಮುಂಚೆ.
ಹದಿನೈದು ದಿವಸ ಮುಂಚೆ.
ಹೌದು
ಓಕೆ. ಮೆಕ್ಕೆಜೋಳ ಬಿತ್ತಿದ್ದು ಯಾ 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 ಅಂದ್ರೆ ಎತ್ತಿನ ಬೇಸಾಯನ ಟ್ರ್ಯಾಕ್ಟರಿನ ಬೇಸಾಯನ?
ಸಾ, ಎತ್ತಿನ ಬೇಸಾಯ ನಂದು.
ಹಾ ಓಕೆ. ಎತ್ತಿನ ಬೇಸಾಯದಲ್ಲಿ ಬೇಸಾಯ ಹೊಡೆದು ಎತ್ತಿನ ಬೇಸಾಯದಲ್ಲಿ ಕುಂಟೆ ಹೊಡೆದಿರೋದು.
ಹೌದು ಸರ್, ಎತ್ತಿನ ಬೇಸಾಯನೇ.
ಹಾ ಓಕೆ. ಇದು ಯಾವ ತರ ನೆಲ?
ಇದು ಬೆಳ್ಳೆಲ್ಲ ಬರ್ತದೆ ಸರ್, ಬಿಳಿ ನೆಲ.
ಬಿಳಿ ನೆಲ, ಮರಳು ಮಿಕ್ಸ್ ಬಿಳಿ ನೆಲ, ಬಿಳಿ ನೆಲ.
ಹಾಂ, ಮಳೆ ನಿಮಿಷ ಬಿಳಿ ನೆಲ
ಹಾ ಓಕೆ. ಹಾ ಯಜಮಾನ್ರೆ, ಇದು ತಳಗೊಬ್ಬರ ಏನ್ ಹಾಕೊಂಡಿದ್ರಿ?
ಸಾ. ನಾವು ಇಪ್ಪತ್ತು ಇಪ್ಪತ್ತು ಹಾಕಿದ್ದೀವಿ ಸರ್.
ಎಷ್ಟು ಹಾಕಿದ್ರಿ ಎಷ್ಟು ಜಮೀನಿಗೆ? ಹಾ ಮೆಕ್ಕೆಜೋಳಕ್ಕೆ
ಇದಕ್ಕೆಲ್ಲ ಮೆಕ್ಕೆಜೋಳಕ್ಕೆ ಒಂದು ಎರಡು ಮೂಟೆ ಹಾಕಿದ್ನಿ
ಎರಡು ಮೂಟೆ ಹಾಕಿದ್ರ? ಓಕೆ. ಬೀಜ ಬಿತ್ತಿದ್ದ ಕೈಯಲ್ಲಿ ಉದುರಿಸಿದ್ದ?
ಕೈಯಲ್ಲಿ ಉಸ್ತೀವಿ ಸರ್, ಹೆಣ್ಮಕ್ಳಿಂದ.
ಹೆಣ್ಮಕ್ಳ ಕೈಯಾಗ ಉದುರಿಸಿದ್ದು. ಆ ಕಂಪ್ನಿ ಗೊತ್ತಿದ್ರೆ ಹೇಳ್ರಿ, ಯಾವ ಕಂಪ್ನಿದ್ ಹಾಕಿದ್ರೆ ಒಂದ್ ಎಕರೆಗೆ ನಿಮ್ಮ ಈ ಮೆಕ್ಕೆಜೋಳಕ್ಕೆ ಎಷ್ಟು ಹಾಕೊಂಡಿದ್ರೆ ಈ ಹೊಲಕ್ಕೆ, ಈ ಪ್ಲಾಟ್ಗೆ?
ಈ ಪ್ಲಾಟು ಎರಡು ಪ ಎರಡು ಪ್ಯಾಕೆಟ್ ಹಾಕಿನಿ ಸರ್ ನಾನು.
ನಾಲ್ಕು ಕೆಜಿ ಎರಡು ಬ್ಯಾಗು.
ಹೌದೌದು,
ಹಾ ಓಕೆ. ಆ ತೆಳ್ಳಗಾಗೈತಾ, ಮೀಡಿಯಮ್ ಆಗೈತಾ, ಅವಣಾಗೈತಾ?
ಮೀಡಿಯಮ್ಮಾಗ ಐತೆ ಸರ್ ನಂದು.
ಮೀಡಿಯಮ್ ಆಗೈತೆ.
ಯಾವಾಗ ಇದೇ ಮೀಡಿಯಮ ನಂದು.
ಹೌದಾ? ಓಕೆ.
ಇದು ಮಳೆಯಿಂದ ಬೆಳೆನಾ ಅಥವಾ ನೀರಾವರಿನಾ?
ಇಲ್ಲ ಸರ್, ಮಳೆಯಿಂದ ಬೆಳೆಯೋದು.
ಇದು ಮಳೆಯಿಂದ ಬೆಳೆ.
ಹೌದೌದು.
ಓಕೆ ಯಜಮಾನ್ರೆ, ಫಸ್ಟಿಗೆ ಎಡೆಕುಂಟೆ ಹೆಂಗ್ ಹೊಡೆದಿದ್ರೆ, ಈಗ ಎರಡನೇ ಸರಿಯ ಮಣ್ಣು ಉದಯ ಏರಿಸೋದು ಅಂತಾರೆ ನಮ್ ಕಡೆ.
ಹಾಂ,
ಅಂದ್ರೆ ಮೆಕ್ಕೆಜೋಳಕ್ಕೆ ಎರಡ್ ಕಡೆಯಿಂದನೂ ಸಪೋರ್ಟ್ ಕೊಟ್ಟು ಮಣ್ಣು ಉದಯ ಏರಿಸ್ತೀವಿ.
ನಿಜ.
ಯಾಕೆ ಹಿಂಗ್ ಹೊಡಿತಿದ್ದೀರಾ?
ನಾವು ದಪ್ಪ ಬಂದಾಗ ದೊಂಟು ಬಗ್ಗೋದಿಲ್ಲ ಸರ್, ಅದು ತೆನೆ ಉಪಯೋಗ ಬರ್ತತೆ.
ಹ್ಮ್ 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 ಓಕೆ.
ಅವಾಗ ಗೆದ್ದೆ ಹಿಡಿದ್ರು ಗೆದ್ದೆ ಹಿಡಿದ್ರು ತೆನೆ ತಿರುಗೋದಿಲ್ಲ.
ಹಾ ಹಾ ಹಾ
ಅದಕ್ಕಾಗಿ ಅದನ್ನು ಉಪಯೋಗ ಮಾಡಿಸ್ ಸರ್ ನಾವು.
ಹಾ ಓಕೆ ಓಕೆ ಯಜಮಾನ್ರೆ, ಮೆಕ್ಕೆಜೋಳ ಎಷ್ಟು ವರ್ಷದಿಂದ ಬೆಳೀತಾ ಇದ್ದೀರಾ?
ಸಾ ನಾನು ಇವಾಗ ನಾವು ಈಗ ಎಪ್ಪತ್ತು ಐವತ್ತೈವತ್ತು ಅರವತ್ತು ವರ್ಷ ಟೈಮು, ನಾವು ಅಲ್ಲಿಂದಲೂ ಮೆಕ್ಕೆಜೋಳನೇ ಬೆಳಿತೇವೆ ಸರ್ ನಾವು.
ಹಾ ಹಾ ಓಕೆ. ನೀವು ಬೋರ್ ಕೋರ್ಸ್ ಎಷ್ಟು ವರ್ಷ ಆಯ್ತು ಯಜಮಾನ್ರೆ?
ಸರ್ ಇನ್ನು ಎರಡು ವರ್ಷ ಸರ್.
ಎರಡು ವರ್ಷ ಆಯ್ತು.
ಹೌದೌದು, ಮಳೆಯಿಂದಲೇ ಬೆಳೆದದ್ದು ನಾನು.
ಅಲ್ಲಿವರೆಗೂ ಮಳೆ ಆಶ್ರಿತ. ಈಗಲೂ ಮಳೆಯಿಂದನೇ ಯಾವಾಗಾರ ನೀರ್ ಬೇಕಾದ್ರೆ ಮಾತ್ರ ಕೊಡ್ತೀರಾ?
ಈಗ ಅಷ್ಟೇ ಸರ್, ನೀರು ಕಮ್ಮಿ ಐತೆ ಅಷ್ಟೇ ಮಾಡೋದು ನಾನು.
ಹಾ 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 ಓಕೆ. ಮೆಣಸಿನ ಗಿಡ ಹಾಕ್ತಿದ್ದೀರಾ ಮೊದ್ಲಿಂದನ?
ಇಲ್ಲ ಸರ್, ಈಗ ಎರಡು ವರ್ಷ ಈ ವರ್ಷದಿಂದ ಟ್ರೈ ಮಾಡಿದ್ದು ಸರ್ ನಾನು.
ಹಾ ಓಕೆ. ಹತ್ತಿ ಮೊದ್ಲಿಂದನೂ ಬೆಳಿತಿದ್ದೀರಾ?
ಓಹೋ, ಹತ್ತಿ ನಾನು ಬೆದಲಿಗೆ ಹತ್ತಿ ಬೆಳಿತಿದ್ದೆ.
ಹಾ ಓಕೆ. ಅವರೇ ಕವಿ ಅವರೇ ಬಳ್ಳಿ ಅದು ಇತ್ತೀಚೆಗೆ.
ಅವರೇ ಬಳ್ಳಿ ಇಲ್ಲ ಸರ್ ಈಚೀಚೆಗೆ.
ಹಾ ಓಕೆ. ಈ ಹೊಲದಲ್ಲಿ ಇಳುವರಿ ಹೆಂಗ್ ಬರುತ್ತೆ ಮೆಕ್ಕೆಜೋಳ?
ಸರ್ ನಮಗೆ ಎಕರೆಗೆ ಹತ್ತು ಕ್ವಿಂಟಲ್ ಹದಿನೈದು ಕ್ವಿಂಟಲ್ ಓಡ್ತತೆ.
ಹ್ಮ್ ಹತ್ತರಿಂದ ಹದಿನೈದು ಕ್ವಿಂಟಲ್ ಎಕರೆಗೆ.
ಅಷ್ಟೇ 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 ನಮಗೆ ಸಾಕು, ಅಷ್ಟೇ ಸಾಕು ಅಂತ ದೇವರು.
ಇಲ್ಲ ಅಷ್ಟೇ ಬರೋದು. ಹಾ ನಿಮ್ಗೆ ಅಷ್ಟು ಬಂದ್ರೆ ಓಕೆನಾ? ಓ ಹಂಗೆ ಅಂದ್ರೆ ಇಲ್ಲಿರೋ ವಾತಾವರಣ ಹಂಗೈತೆ.
ಅಷ್ಟೇ ನಮಗೆ ಗಟ್ಟಿ ಭೂಮಿ ಅಲ್ಲ ಇದು.
ಹಾ ಹೌದೌದು.
ಸ್ವಲ್ಪ ನೀರು ಜ ಮಳೆ ಜಾಸ್ತಿ ಆದರೆ ಜೌಗರಿತತೆ, ನಿಲ್ಲೋದಿಲ್ಲ ಸಹ, ಬೇಗ ಒಣಗ್ತತೆ.
ಹಾ ಹಾ ಕಮ್ಮಿ ಆದ್ರೆ ಬೇಗ ಒಣಗುತ್ತೆ, ಮಳೆ ಬಂದ್ರೆ ಹರಿದೋಗುತ್ತೆ, ಕಮ್ಮಿ ಆದ್ರೆ ಬೇಗ ಒಣಗುತ್ತೆ.
ಹಾಂ, ಮಳೆ ಬಂದರೆ ಪಾಡ ಹರಿದೋಕತ್ತೆ, ಒಣಗ್ತದೆ ಸರ್ ಅಷ್ಟೇ.
ಓಕೆ. ಅಂದ್ರೆ ಈ ಭೂಮಿಯಲ್ಲಿ ಇರೋ ಗುಣಗಳು ತಾಕತ್ತು ಅದೇ ತರನೇ ಅವಗುಣ.
ಅದೇ ತಾಕತ್ತೆ, ಏನು ತಾಕತ್ತಿನ ಮೇಲೆ ಬೆಳಿಬೇಕು ಸರ್ ನಾನು.
ಹಾ ಓಕೆ. ಆ ಯಜಮಾನ್ರೆ, ಎತ್ತುಗಳು ಎಷ್ಟು ವರ್ಷದಿಂದ ಕಟ್ಟಿದ್ರಾ?
ಸಾ ನಾನು ಬ್ಯಾರಾದಿಗಾಲೇ ಅರವತ್ತೆಪ್ಪತ್ತು ವರ್ಷ ಅಲ್ಲಿಂದಲೂ ಓರಿ ನಾನು ತೆಗೆದಿಲ್ಲ ಸರ್.
ಹಾ ಹಾ ಓಕೆ. ಇವು ಎಷ್ಟು ವರ್ಷ ಆಯ್ತವು ನಿಮ್ಮ ಮನೆ ಬಂದಿವು?
ಇಲ್ಲಿ ನಾಲ್ಕು ವರ್ಷ
ಆ ಎಷ್ಟಕ್ಕೆ ದುಡ್ಡು ಕೊಡ್ತಾನಿದ್ರ ಅವಾಗ?
ಐವತ್ತೆಂಟು ಸಾವಿರ ಕೊಡ್ತಾನಿದ್ದೆ.
ಎಲ್ಲಿ ತಂದಿದ್ರೆ?
ಇದು ಇದೇ ದುರ್ಗ, ಚಿತ್ರದುರ್ಗ.
ದುರ್ಗದ ಸಂತೆಗ?
ಹ್ಞೂ
ಇಲ್ಲಿ ನಾಲ್ಕು ವರ್ಷ ಆಯ್ತು ಇವ್ ನೀವೇ ಇಟ್ಕೊಂಡಿದ್ದೀರಾ?
ಹಾಂ, ಇವೇ ಸರ್ ನೀರು
ಹಾ ಓಕೆ. ಎತ್ತುಗಳು ಅಡ್ಜಸ್ಟ್ ಆಗಿದಾವ?
ಅಡ್ಜಸ್ಟ್ ಆಯ್ತಾ ಸರ್?
ಸಾದ ಎತ್ತುಗಳು?
ಸಾಧ್ಯ ನಮ್ಮ ಹೆಣ್ಮಕ್ಳು ಮೇಯಿಸ್ತಾರೆ.
ಹೌದಾ? ಏನ್ ಗುದ್ದದ ಪದ್ದದ ಏನಿಲ್ಲ?
ನನ್ನ ಮೊಮ್ಮಗ ಸಣ್ಣ ಹಿಡ್ಕೊಂಡು ಹೋಗಿ ನೀರು ಕುಡಿಸ್ತಾರೆ ಸರ್.
ಹಾ ಓಕೆ. ಆ ಯಜಮಾನ್ರೆ, ಇತ್ತೀಚೆಗೆ ನೋಡ್ತಾ ಇದ್ರ ನಿಮ್ಮ ನೀವು ಸಣ್ಣರಿದ್ದಾಗ ಮೊದ್ಲು ಎಷ್ಟು ಎತ್ತುಗಳಿದ್ವು ನಿಮ್ಮೂರ ನಿಮ್ಮೂರಲ್ಲಿ, ಈಗ ಎಷ್ಟು ಕಮ್ಮಿ ಆಗಿದಾವೆ? ಅದಕ್ಕೆ ಕಾರಣಗಳು ಬೇರೆ ಬೇರೆ ಅದಾವೆ. ಮೇಯ್ಸಾರ್ ಯಾರು, ಮುಂಗಾರಲ್ಲಿ ಕೆಲಸ ಇರುತ್ತೆ, ಆಮೇಲೆ ಹಿಂಗಾರಲ್ಲಿ ಕೆಲಸ ಇರಲ್ಲ, ಮೇವು ಕೊಡಿಟ್ಬೇಕು ಅಂತ ಹೇಳಿ ಎಲ್ಲ ಎತ್ತುಗಳನ್ನ ಬಿಡ್ತಾ ಇದ್ದಾರೆ. ಟ್ರ್ಯಾಕ್ಟರ್ ಬೇಸಾಯ ಎಲ್ಲ ಇದಾಗ ನೀವ್ ಯಾಕೆ ಎತ್ತು ಕಟ್ಕೊಂಡಿದ್ರೆ ನಿಮ್ಗೆ ಕಷ್ಟ ಅನ್ನಿಸ್ತಿಲ್ವಾ?
ಹಾಂ, ನನಗೆ ಕಷ್ಟ ಅನ್ಸೋದು ಸರ್, ನಾನು ಓರಿ ಮೇಲೆ ಬಲಾಢ್ಯ ಮಾಡ್ಬೇಕಂತೇಳಿ ಇರೋದು ನಾನು.
ಹೌದಾ? ಹಾ ಹಾ ಹ್ಮ್ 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 ಹ್ಮ್
ನಾನು ಓರಿ ಮೇಲೆ ಆಸೆ. ನಾನು ಒಬ್ಬರು ಹೊಲ್ದಕ್ಕೆ ಹೋಗೋದು ಬೇಡ, ನಾನು ಓರಿ ನಾನು ಜೀವನ ಮಾಡಬೇಕು ಅಂತ ಇಷ್ಟೇ ಸರ್, ಇಷ್ಟೇ ಸರ್.
ಹ್ಮ್ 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 ಓಕೆ.
ನಾನು
ಇವು ಎತ್ತು ದೊಡ್ಡ ಸಾರಿಗೆ ಅವ ಅಥವಾ ಒಂದು ಮೀಡಿಯಂ ಆಗದಾವ? ಹಿಡಿತವಾಗಿ ಹಿಡಿತವಾಗದಾವಲ್ಲ?
ಒಳ್ಳೆ ಇರ್ತವಲ್ಲ ಸರ್. ಹಾಂ, ಇರ್ತವಲ್ಲ.
ಹಾ ಓಕೆ. ನಿಮಗೆ ದನಿ ಗೊಬ್ಬರ ಗೊಬ್ಬರದೇನ್ ಪ್ರಾಬ್ಲಮ್ ಇಲ್ಲ, ದನಿ ಗೊಬ್ಬರ ಮನೇಲೆ ಆಗತ್ತೆ.
ಹೌದು ಸರ್, ನಾವು ದಾನಿ ಗೊಬ್ಬರ ಕೊಳ್ಳೋದು ಸರ್, ಸುಮ್ಮನೆ ಹೇಳ್ಬಾರ್ದು ಕೊಂಡಿದ್ವು ಅಂತ. ನಮಗೆ ವರ್ಷಕ್ಕೆ ಮೂರು ಲೋಡ್ ಹಾಕತ್ತೆ.
ಹಾ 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 ಹಾ
ಅದು ಇದು ಭಿಕ್ಷೆ ಮಾಡಿ ಆಗ ಹೋಗಿದ್ವಿ, ಮೂರು ಲೋಡ್ ಹಾಕತ್ತೆ.
ಹಾ ಹಾ
ಆಮೇಲೆ ಕುರಿಯ ಮಂದಿ ತರಿಸ್ತೀವಿ, ಮಣ್ಣು ಏರಿಸ್ತೀನಿ.
ಕುರಿ ಮಂದೆ ತರಿಸ್ತೀರ? ಹಾ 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 ಓಕೆ ಯಜಮಾನ್ರೆ, ಈ ಮೆಕ್ಕೆಜೋಳಕ್ಕೆ ಆ ತಳಗೊಬ್ಬರ ಆಯ್ತು, ಈಗ ಮತ್ತೆ ಸೆಂಟ್ರಿನಾಗ ಏನಾರು ಗೊಬ್ಬರ ಕೊಡ್ತೀರಾ?
ಕೊಡ್ತೀವಿ ಸರ್, ನಾವು ಎರಡು ಮೂರೇ ಕೊಡ್ತೀವಿ ಗೊಬ್ಬರ. ನಾನು ಹೀರೇನ ಮೂರು ಟೈಮ್ ಕೊಡ್ತೀನಿ.
ಎಷ್ಟು ಟೈಮ್? ಮೂರು ಟೈಮ್ ಕೊಡ್ತೀರಾ? ಸ್ವಲ್ಪ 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 ಮೂರು ಟೈಮ್ ಕೊಡ್ತೀರಾ?
ಹೌದೌದು, ಸ್ವಲ್ಪ ಸ್ವಲ್ಪನೇ ಮೂರು ಟೈಮ್.
ಮೂರು ಟೈಮ್ ಕೊಡ್ತೀರಾ. ಎಲ್ಲ ಕೆಲವರು ಒಂದೇ ಸರಿ ಸುರಿತಾರೆ, ಕೂಲರ್ ಇರಲ್ಲ ಅಂತ ಕೂಲರ್.
ಅದು ಅದು ಮಾಡಲ್ಲ, ಅದನ್ನು ಮಾಡಲ್ಲ ನಾನು.
ಹಾ ಹಾ ಹಾ
ನಮ್ಮ ಉಪಯೋಗದಿಂದ ಮೂರು ಟೈಮ್ ಗೊಬ್ಬರ ಕೊಡ್ತೀನಿ.
ಓಕೆ, ಈಗ ನಿಮ್ಗೆ ಏಜ್ ಎಷ್ಟು ಯಜಮಾನ್ರೆ, ವಯಸ್ಸು?
ನಮಗೆಲ್ಲ ಎಪ್ಪತ್ತು, ಎಪ್ಪತ್ತೆರಡು, ಎಪ್ಪತ್ತ್ಮೂರು ಆಗಿದೆ.
ಓಕೆ, ಯಾವ್ದಾರು ಕಾಯಿಲೆ ಐತಾ?
ಇಲ್ಲ ಸರ್, ಏನಿಲ್ಲ.
ಬಿ ಪಿ, ಶುಗರು ಯಾವುದೂ ಇಲ್ಲ?
ಯಾವ್ದು ಯಾವ್ದು ಕೇಳಬೇಡ. ಇಲ್ಲ, ಈ ಕೈ ಆಪರೇಷನ್ ಎಲ್ಲ ನೋಡಿದ್ರು ಕೈ ಕಟ್ಟಾಕಿತ್ತು ಗಾಡಿಯಾಗೆ, ಅದೆಲ್ಲ ನೋಡಿ ನಾನು ಯಾವುದಿಲ್ಲ ಸರ್.
ಹಾ, ಯಾವುದೂ ಇಲ್ಲ. ಓಕೆ, ನಿಮ್ಮೂರು ಇಲ್ಲಿಂದ ಎಷ್ಟು ಕಿಲೋಮೀಟರ್ ಆಗುತ್ತೆ?
ಇಲ್ಲಿಂದ ಅಯ್ಯ ಅಯ್ಯ ಮೂರು ಅದೇ
ಓಕೆ, ನೀವೆಲ್ಲ ಹೊಲಕ್ಕೆ ಓಡಾಡೋದು ಡೈಲಿ ನಿಮ್ ಮಾಮೂಲು?
ನಾ ಮಾಮೂಲು.
ಕೈ ಕಾಲು ನೋವು, ಮೊಣಕಾಲು ನೋವು?
ನಮ್ಮ ಮೊಣಕಾಲು ಐದಾವೆ, ಬಿಡಲ್ಲ, ನಾ ಮಾಡ್ಕೊಂಡು ಹೋಗಿ.
ಮೊಣಕಾಲು ನೋವು ಹೋದಾಗ ಬಟ್ ಆದ್ರೂ ಬಿಡಲ್ಲ, ಹೊಲ್ದಾಗ ಇರ್ತಾರೆ, ನಿಮ್ ಕೆಲಸ ನೀವು ಮಾಡ್ಕೊಂತೀರಾ? ಹಾ ಓಕೆ, ಅಲ್ಲಿ ಎಷ್ಟು ಗಂಟೆಗೆ ಬಂದಿದ್ರಿ ಹೊಲ್ದಕ್ಕೆ?
ಅಲ್ಲೇ ಎಂಟು ಗಂಟೆ ಬಂದಿದ್ವಿ.
ಹಾ ಓಕೆ, ಈಗ ಈಗ ದಿಂಡೇರಿಸ್ಲಿಕ್ಕೆ ನಿಮ್ ಮಗುಗೆ ಗೊತ್ತಾಗುತ್ತಾ, ನೀವ್ ಹೇಳಿದ್ದ ದಿಂಡೇರ್ಸು ಅಂತ ಹೇಳಿ?
ಮಗ್ಗ ಗೊತ್ತಾಗತ್ತೆ, ಅಲ್ಲಿ ಮಗ್ಗ ಟ್ರೈನ್ ಮಾಡೀನಿ, ಅಲ್ಲಿ ಗೊತ್ತಾಗತ್ತೆ ಯಾವ ಥರ ಅಂತ ಹಿಂದೆ ಹೇಳಿದ್ರೆ ಮಾಡ್ತಾರೆ, ಗೊತ್ತಾಗತ್ತೆ.
ಅಲ್ಲಿ ಅವ್ರಿಗೆ ಗೊತ್ತಾಗುತ್ತೆ ಯಾವ ತರ ಬೇಸಾಯ ಮಾಡ್ಬೇಕು, ಯಾವ ತರ ಎಡೆಕುಂಟೆ ಎಡೆಕುಂಟೆ ಹೊಡಿಬೇಕಂತ ಗೊತ್ತಾಗುತ್ತೆ. ಹಾ ಓಕೆ ಯಜಮಾನ್ರೆ, ಫಸ್ಲು ಈಗ ಹಿಂಗ್ ತಿರುಗಿ ನೋಡಿದ್ರೆ ಎಷ್ಟ್ ಚೆನ್ನಾಗೈತೆ, ಎಷ್ಟ್ ಚೆನ್ನಾಗ್ ಕುಂತೈತೆ ಅಂತ ಅನ್ಸುತ್ತೆ ನಿಮ್ಗೆ ಈ ವರ್ಷ ಬೆಳೆ?
ಹ್ಞೂ ಹಾಂ ಇಲ್ಲ ಸರ್, ಈಗ ನಾವು ಈಗ ಸುಮಾರು ಅಂದರೆ ಈಗ ನಾವು ಬೇರೆ ಈಗ ಹದಿನೈದು ಈಗ ಮೂ ಐವತ್ತು ಅರವತ್ತು ವರ್ಷ ಬೇರೆ.
ಹ್ಮ್ ಹ್ಮ್
ನಮ್ಮ ಬೆಳೆನ ಇದೇ ಮಟ್ಟಕ್ಕೆ ನನ್ನ ಬೆಳೆ.
ಹಾ ಹಾ ಹಾ
ನಾವು ದಪ್ಪ ಹಾಕೋದಿಲ್ಲ, ತೆಳು ಹಾಕೋದಿಲ್ಲ, ನಮ್ಮ ಮಟ್ಟಕ್ಕೆ ನಾನು ಹಾಕ್ತೀನಿ ಸರ್.
ಹಾ ಒಂದ್ ಮೀಡಿಯಮ್ ಆಗಿ ಹಾಕ್ತೀರಾ?
ಒಂದೇ ಮೀಡಿಯಮ್ ನಾನು.
ಹ್ಮ್ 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 ಓಕೆ ಓಕೆ. ಬೀಜ ಉದುರಿಸ್ಬೇಕಾದ್ರೆ ಏನಂತ ಹೇಳ್ತೀರಾ? ಅಡಿಗೊಂದ, ಗೇಣಿಗೊಂದ?
ಗೇಣಿಗೊಂದು ಸರ್.
ಗೇಣಿಗೊಂದು. ಹಾ ಓಕೆ, ಬಿತ್ತುವಾಗ ಒಳ್ಳೆ ಹಸಿ ಇತ್ತಾ?
ಹ್ಞೂ ಅಯ್ಯ ಘನವಾದ ಐತೆ ಸರ್. ಆಯ್ತು, ಈಗಲೂ ಐತೆ ಸರ್, ಚೆನ್ನಾಗೈತೆ.
ಘನವಾದ ಹಸಿ ಇತ್ತು, ಈಗಲೂ ಚೆನ್ನಾಗೈತೆ. ಓಕೆ, ನನ್ನ ಪ್ರಕಾರ ಇನ್ನೊಂದು ಹದಿನೈದು ಇನ್ನೊಂದು ಒಂದೊಂದು ತಿಂಗಳಿಗೆ ಸುಲಂಗಿ ಶುರುವಾಗುತ್ತೆ.
ಹಾಂ, ಇನ್ನು ಒಂದೂವರೆ ತಿಂಗಳು ಬೇಕು ಸರ್.
ಹಾ, ಒಂದೂವರೆ ತಿಂಗಳು ಬೇಕು. ಹಾ ಓಕೆ ಯಜಮಾನ್ರೆ, ಇದಕ್ಕೆ ರೋಗ ಏನಾರು ಬರ್ತಾ, ರೋಗಕ್ಕೆ ಏನಾರು ಔಷಧಿ ಹೊಡಿತೀರಾ?
ಇಲ್ಲ ಸರ್, ಮೆಕ್ಕೆ ಅದನ್ನ ಬಿಟ್ಟರೆ ಹುಳ ಬಿಟ್ಟರೆ ಶಾವಿಗೆ ಪಟ್ಟಣನೇ ಹೊಡಿಯೋದು ನಾವು.
ಓಕೆ, ಹುಳುಕ್ಕೆ ಸಪರೇಟ್ ಆಗಿ ಶಾವಿಗೆ ಅಂತ ಬೇರೆದ್ ಬಂದೈತೆ, ಎರಡ್ ತರ ಕಳೆನಾಶಕ ಐತೆ ಹುಲ್ಲು ಹೋಗ್ಲಿಕ್ಕೆ, ಹುಳುಕ್ಕು ಬಂದೈತೆ, ಅದನ್ನ ಹೊಡಿತೀರಾ?
ಬಂದೈತೆ ಹೊಡಿತೀವಿ. ಅದು ಉಗ್ಗಿದ ಪುಡಿ ಹೊಡಿತೀವಿ.
ಹಾ ಸರಿ ಆಯ್ತು.
ಅಲ್ಲಿ ಒಗದ್ದು ಕಳೆನಾಶಕನ ಒಟ್ಟು ಮೂರು ದಿನದಾಗೆ.
ಹೌದಾ? ಹಾ ಓಕೆ ಆಯ್ತು ಯಜಮಾನ್ರೆ, ಇಲ್ಲಿವರೆಗೂ ನಿಮ್ ಹೊಲದಲ್ಲಿ ಯಾವ್ಯಾವ ತರ ಬೆಳಿತೀರಾ, ನಿಮ್ ಜೀವನ ಯಾವ ತರ ನಡೀತಾ, ಮೆಕ್ಕೆಜೋಳ ಯಾವ ತರ ಬೆಳಿತೀರಾ ಅಂತ ಹೇಳಿ ನಮ್ಗೆ ಒಳ್ಳೆ ಮಾಹಿತಿ ಕೊಡ್ತೀರಾ.
ಹ್ಞೂ
ನಮಸ್ಕಾರ ಯಜಮಾನ್ರೆ.
ಒಳ್ಳೆ ಸರ್.